ನಾಳೆಯಿಂದ ನಮ್ ಲೈಫೇ ಚೇಂಜ್ ಆಗುತ್ತೆ.
Sir, I got some sensational news sir.
ಅವನು ಉಸಿರು ನಿಂತೋಗ್ದಿರಂಗ್ ನೋಡ್ಕೊ.
ಆ ನನ್ನ ಮಗ ಇಲ್ಲೆಲ್ಲ ಬಿದ್ದಿರ್ಬೇಕು. ಈ ಸರೌಂಡಿಂಗ್ ಎಲ್ಲೂ ಹೋಗ್ಲೇಬಾರ್ದು, ಹುಡ್ಕಿಡೀರಿ.
ನಮ್ದೊಂದೆಗೆ ಕೈ ಹಾಕಿದಾನೆ.
ಏನ್ ನಡೀತಿದೆ ಇಲ್ಲಿ?
ನೀವು ಹುಡುಕ್ತಾ ಇರೋದೇ ಬೇರೆ, ಇವನೇ ಬೇರೆ ಸರ್.
ಅಪ್ಪ
ಕಂದ ತಗೋ.
ನಂಗ್ ಕಣ್ ಬರುತ್ತಾ? ಇವತ್ತೇ ಬರಿಸ್ತಾರ?
ಅಣ್ಣವ್ರ ಸಮಾಧಿಗೆ ಹೋಗಿದ್ದೆ. ಅಪ್ಪಾಜಿ ನಂಗೆ ದಾರಿ ತೋರಿಸ್ತಿಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಎಮೋಷ್ನಲ್ ಆದೆ, ತುಂಬಾ ಎಮೋಷ್ನಲ್ ಆದೆ. 3-4 ಡೇಸ್ ಆದ. ಅದಾದಮೇಲೆ ಹೋದ್ವಿ ಅಣ್ಣವ್ರ ಸಮಾಧಿ, ಕೈ ಮುಕ್ಕೊಂಡು ಎಲ್ಲ ಆಯಿತು. ಮನೆಗೆ ಬಂದೆ. ನೆಕ್ಸ್ಟ್ ಒಂದೆರಡು ದಿವಸ ಸಿನಿಮಾ ಮಾಡೋ ನಾನು ಇದೀನಿ, ಅದೇನಾಗುತ್ತೋ ಅಂದರು. ನನಗೆ ಬೆಚ್ಚಿ ಬಿದ್ದುಬಿಟ್ಟೆ, ಏನು ಹೇಳ್ತಾ ಇದ್ದೀರಾ? ಆದರೆ ಒಂದು ಮಾತಿಟ್ಕೋ, ಈ ದುಡ್ಡು ಕಷ್ಟಪಟ್ಟಿರೋ ದುಡ್ಡು ಕರೆಕ್ಟ್ ವ್ಯಕ್ತಿ ಕೈ ಕೊಡು, ಸಿನಿಮಾ ನೀಟಾಗುತ್ತೆ. ಇದನ್ನ ತೊಗೊಂಡೋಗಿ ಎಲ್ಲ ಬೇರೆ ಕಡೆ ಕೊಟ್ಟರೆ ಈ ದುಡ್ಡು ಸರ್ವನಾಶ ಆಗುತ್ತೆ. ನಿನ್ನ ಜೀವನ ನೀನು ರೂಪಿಸ್ಕೊ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ, ಪರ್ಮಿಷನ್ ಗಿರ್ಮಿಷನ್ ದುಡ್ಡು ಕಾಸು ಎಲ್ಲ ಅರೇಂಜ್ ಆಗೋಗ್ಬಿಟ್ಟಿದೆ. ಅವ್ರಿಗೇನಾಗಿತ್ತು, ಫಿಟ್ಸ್ ಅಟ್ಯಾಕ್ ಆಗಿ ಹಾಸ್ಪಿಟ್ಲೈಸ್ಡ್ ಆಗೋದ್ರು. ನನಗೇನು ಆ ಥರ ಏನು ಸರ್ ನಿಮ್ಮ ಸಿನಿಮಾ ನಿಲ್ಸೋದಕ್ಕೆ ಯಾರೂ ಬಂದಿಲ್ವ ಅಂತ, ದೇವರಣೆ ಬಂದಿದ್ರು ಸರ್, ಸಿನಿಮಾ ಚೆನ್ನಾಗಾಗ್ಬಿಟ್ಟಿದೆ ಸೋಲ್ಬೇಕು ಅಂತ. ನನ್ನ ತಂದೆ ಪ್ರೊಡ್ಯೂಸರ್ ಆಗಿರಲಿಲ್ಲ ಅಂದಿದ್ದಿದ್ರೆ ಮೋಸ್ಟ್ಲಿ ಇಷ್ಟೊದಕ್ಕೆ ಸಿನಿಮಾ ಇಲ್ಲಿವರೆಗೂ ಬರ್ತಿರ್ಲಿಲ್ಲ.
ಹ್ಞೂ
ಅದು ನನ್ನ ಟೀಮವ್ರಿಗೆ ಗೊತ್ತು, ಯಾರ್ಯಾರು ಏನೇನು ಅಂತ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಸಿ ಸಿನಿಮಾದ ಹಾಡುಗಳನ್ನು ಗಮನಿಸಿದೆ. ಆಮೇಲೆ ನೀವು ಕೆಲವು ಅದಕ್ಕೆ ಸಂಬಂಧಪಟ್ಟಂಥ ಟ್ರೈಲರು ಇತ್ಯಾದಿಗಳನ್ನೆಲ್ಲ ಬಿಡುವ ಪ್ರಯತ್ನವನ್ನು ಮಾಡಿದಿರಿ. ಬೇರೆ ಸಿನಿಮಾಕ್ಕಿಂತ ಬೇರೆ ಥರದ ಒಂದು ಹೊಸ ಮಜಲುಗಳು, ಹೊಸತೇನನ್ನು ಹೇಳಲಿಕ್ಕೆ ಹೊರಟಿದ್ದೀರಿ. ಸಿನಿಮಾ ಕೇವಲ ಮನರಂಜನೆ ಅಷ್ಟೇ ಅಲ್ಲ, ಇದು ಅದರ ಆಚೆಯನ್ನು ಮತ್ತು ಅದರ ಒಳಗಡೆ ಬದುಕನ್ನು ಇತ್ಯಾದಿಯನ್ನು ಕ್ರೋಢೀಕರಿಸುವಂಥ ಏನೋ ಒಂದು ಕೆಲಸ ನಡೆದಿದೆ ಅನ್ನುವಂಥದ್ದು ಅದು ಹೇಳ್ತಾ ಇದೆ. ಸೊ ಅದಕ್ಕೆ ಪೂರ್ವದಲ್ಲಿ ನಿಮ್ಮ ಪರಿಚಯ ಸ್ವಲ್ಪ ಹೇಳಿ. ನೀವು ರಂಗಭೂಮಿಯಿಂದ ಬಂದವರು.
ಹೌದೌದು
ಆ ರಂಗಭೂಮಿಯಿಂದ ಬಂದಾಗ ಸಿನಿಮಾವನ್ನು ಸ್ವಲ್ಪ ಸೀರಿಯಸ್ ಆಗಿ ನೋಡುವಂಥ ಒಂದು ಮನೋಧರ್ಮ ಇದ್ದೇ ಇರುತ್ತೆ.
ಹೌದು ಹೌದು ಹೌದು
ಹಾಗಾಗಿ ಇದು ಕೇವಲ ಗಾಂಧಿನಗರಕ್ಕೆ ಸಂಬಂಧಪಟ್ಟಂಥ ಒಂದು 4 ಫೈಟು 2 ಹಾಡು ಆ ಥರದ ಸಿನಿಮಾ ಅಲ್ಲ ಅಂತ ನಾನು ಭಾವಿಸ್ತೇನೆ.
ಹೌದು
ಒಂದು ಗಂಭೀರವಾದಂಥ ಪ್ರಯತ್ನ. ಹಾಗಾಗಿ ನಿಮ್ಮ ಟ್ರಾವೆಲ್ ಹೇಗೆ ಸಿನಿಮಾ ಮತ್ತು ರಂಗಭೂಮಿಯ ಮಧ್ಯೆ?
ನಾನು ಸಿನಿಮಾಗೆ ಬರೋದಕ್ಕೆ ಆ್ಯಕ್ಚುಲಿ ಇನ್ಸ್ಪೈರ್ ಮಾಡಿದ್ದು ಉಪೇಂದ್ರ ಸರ್.
ಹಾಂ.
ನಾನು ಆ್ಯಕ್ಚುಲಿ ಎ ಸಿನಿಮಾ ನೋಡಿದಾಗ ನಮ್ಮ ಚೇರ್ ಮೇಲೆ ನಿಂತ್ಕೊಂಡು ಉಮಾ ಥಿಯೇಟ್ರಲ್ಲಿ ನಾನು ಅವ್ರ ಥರ ಆಗ್ತೀನಿ, ನಮ್ಮ ಅಪ್ಪ ತಲೆ ಮೇಲೆ ಒಂದು ಕೊಟ್ಟರು ಕೊಟ್ಟು ಫಸ್ಟ್ ಹೋದ. ಆಮೇಲೆ ಅದಾದಮೇಲೆ PUC ಮಾಡಬೇಕಾದ್ರೆ ಬೇಕು ಅಂತಲೇ ಫೇಲ್ ಆಗೋದೆ.
ಹ್ಞೂ ಹ್ಞೂ
ಆಮೇಲೆ ಹೇಳಿದ್ರು, ಹಂಗೆಲ್ಲ ಮಾಡಬೇಡ, ಫಸ್ಟು ಎಜುಕೇಷನ್ ಮುಗಿಸ್ಕೊ, ಆಮೇಲೆ ಸಿನಿಮಾ ಮಾಡೋದಿದ್ದೇ ಇರುತ್ತೆ ಅದು process, education must important. Okay. ಅದಾದಮೇಲೆ ಬಸು ಸರ್ ಹತ್ರ ವರ್ಕ್ ಮಾಡಿದೆ ಥಿಯೇಟ್ರಲ್ಲಿ, ಸಂಪತ್ ಅಣ್ಣನ ಹತ್ರ ವರ್ಕ್ ಮಾಡಿದೆ, ಆಮೇಲೆ ಸಾನಹಳ್ಳಿಲಿ ವರ್ಕ್ ಮಾಡಿದೆ, ನಿನ್ನಾಸಮಲ್ಲ ಬೇಸಿಗೆ ಶಿಬಿರ ವರ್ಕ್ ಮಾಡಿದೆ, ಕ್ರೈಸ್ಟಲ್ಲಿ ಒಂದು ಪ್ರೊಸಿನಿಯಂ ಥಿಯೇಟ್ರ್ ವರ್ಕ್ ಮಾಡಿದೆ, ಪ್ಲೇಬ್ಯಾಕ್ ವರ್ಕ್ ಮಾಡಿದೆ. ಹಾಗೆ ಸುಮಾರು ರಂಗ ನಿರ್ದೇಶಕರ ಹತ್ರ ಎಲ್ಲ ಕೆಲಸ ಮಾಡಿದೆ. ಅದಾದಮೇಲೆ ಶಾರ್ಟ್ ಮೂವೀಸ್ ಮಾಡೋಣ ಅಂತ ಪ್ಲ್ಯಾನ್ ಬಂತು. ಕಾತಾ ಚಿಕ್ಕಣ್ಣ ಅವ್ರದ್ದು ಒಂದು ಉಚ್ಚೇರಿ ಅಂತ, ಉಚ್ಚೇರಿ ಹೆಸರಿನ ಪ್ರಸಂಗ ಅಂದ್ಬಿಟ್ಟು ಒಂದು 8 ನಿಮಿಷದ್ದು ತೊಗೊಂಡೆ. ಅದು ತುಂಬ ದೊಡ್ಡ ಮಟ್ಟದಲ್ಲಾಯಿತು, ನಮಗೆ ಪುಣೆಲಿ ಅವಾರ್ಡ್ ಆಯಿತು. ಆಮೇಲೆ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಕ್ಯಾಂಡಿ ಕ್ರಶ್ ಆಗಿರ್ಬೋದು, ಶಾರ್ಟ್ ಮೂವೀಸೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ಆಮೇಲೆ ನನ್ನ ಗೆಳೆಯ ಇದ್ದವನು, ಶಾರ್ಟ್ ಮೂವೀಸೇ ಮಾಡ್ಕೊಂಡು ಕೂತ್ಕೊಳ್ತೀನಿ, ನಾನು ಸಿನಿಮಾ ಮಾಡೋದು ಯಾವಾಗ ನೀನು? ಹೌದಲ್ವಾ, ನಾನು ಮರ್ತೇ ಬಿಟ್ಟಿದ್ದೀನಿ. ಆಮೇಲೆ ಒಂದು ನನ್ನ ಟೀಮು ಏನಿತ್ತು ಶಾರ್ಟ್ ಮೂವಿಗೆ, ನನ್ನ ಕೋ ಡೈರೆಕ್ಟ್ರ್ ಆಗ್ಬೋದು, ನನ್ನ ಎಡಿಟ್ರ್ ಆಗಿರ್ಬೋದು, ನನ್ನ ಜೊತೆ ಇದ್ದ ನನ್ನ ಗೆಳೆಯ ರೋಹಿತ್ ಆಗಿರ್ಬೋದು, ಅವರೆಲ್ಲ ಜೊತೇಲಿ ನಿಂತ್ಕೊಂಡು ಇಲ್ಲ ಮಾಡೋಣ ಒಂದು ಸಿನಿಮಾ, ನನಗೆ ಹುಮ್ಮಸ್ ಕೊಟ್ಟರು. ಆಮೇಲೆ ಪ್ರೊಡ್ಯೂಸರ್ ಹುಡ್ಕೋದಾಯಿತು, ಆಮೇಲೆ ಪ್ರೊಡ್ಯೂಸರ್ ಬಿಟ್ಟರು. ಆಮೇಲೆ ಎಲ್ಲದೆಲ್ಲ ಆದಮೇಲೆ ಪ್ರೊಡ್ಯೂಸರ್ ಎಲ್ಲ ಓಕೆ ಆಗಿ ಏನೇನು ಸಿನಿಮಾ ಸ್ಟಾರ್ಟ್ ಮಾಡಬೇಕು, ನಾವು ಮಾಡಲ್ಲ ಅಂದ್ಬಿಟ್ರು 5 ಜನ ಪ್ರೊಡ್ಯೂಸರ್.
ಹ್ಞೂ.
ಏನು ಮಾಡೋದು ಗೊತ್ತಿಲ್ಲ, ಬ್ಲ್ಯಾಂಕ್ ಆದ್ವಿ. ಹತ್ರ ಇದೇ ಸಿನಿಮಾಗೆ ಬ್ಲ್ಯಾಂಕ್ ಆಗೋದು, ಏನು ಮಾಡೋದು, ಶೂಟಿಂಗ್ ಇನ್ನು 3 ತಿಂಗಳಲ್ಲಿ ಆಗಬೇಕಿತ್ತು, ಆಗಿಲ್ಲ, ಏನು ಮಾಡೋದು.
ಇದೇ ಸಿನಿಮಾ. ಹ್ಞೂ
ಆಮೇಲೆ ಮನೇಲಿ ಹೇಳ್ದೆ ಹಿಂಗಾಯಿತು ಅಂತ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ನಮಗೆ, ಸೈಲೆಂಟಾಗಿದೆ. ಸೆಕೆಂಡ್ ವೇವ್ ಬೇರೆ ಮುಗ್ದಿತ್ತು ಅವಾಗ 2021ರಲ್ಲಿ. ಏನು ಮಾಡೋದು ಏನು ಮಾಡೋದು ಅಂತ ಗೊತ್ತೇ ಆಗ್ತಾಯಿಲ್ಲ ನಮಗೆ.
ಹ್ಞೂ.
ಸೈಲೆಂಟಾಗಿ ಹೋಗಿದ್ವಿ. ಎಂಡಿಂಗಲ್ಲಿ 22ಗೆ okay fine will go ahead ಅಂದ್ಬಿಟ್ಟು ತಿರ್ಗಾ ಸ್ಟಾರ್ಟ್ ಮಾಡಿದೆ. ಒಂದು ಯಾರು ನನಗೆ ಅಪ್ರೋಚ್ ಮಾಡೋದು ವರ್ಕ್ ಆಗ್ತಾಯಿಲ್ಲ. ಒಂದು 2-3 ತಿಂಗಳು ಹೊರಗೆ ಟ್ರೈ ಮಾಡಿದೆ, ಸಿನ್ಸಿಯರಾಗಿ ಟ್ರೈ ಮಾಡಿದೆ. ಫ್ರೆಂಡ್ಸ್ ಕಡೆಯಿಂದ ಕೇಳಿದೆ, ಅವರು ಸ್ಟ್ರಗ್ಲಿಂಗಲ್ಲಿದ್ದರು. ಯಾರನ್ನೂ ಕೇಳಿದ್ರೆ
ಆಫ್ಟರ್ ಕೋವಿಡ್ ಬಹುತೇಕ ಸ್ಟ್ರಗಲ್ ಪೀರಿಯಡ್ ಇದೆ ಎಲ್ಲರಿಗೂ.
ಹಾಂ ಹೌದು. ಅದಾದಮೇಲೆ ನಮ್ಮ ತಂದೆಗೆ ಏನು ಧೈರ್ಯ ಬಂತು, he was 74 years ಮೋಸ್ಟ್ಲಿ ರಿಟೈರ್ಡ್ ಆಗಿದ್ದಾರೆ.
ಅವ್ರು ಏನು ಮಾಡ್ತಾಯಿದ್ರು? ಹಾಂ, ಯಾವ ಡಿಪಾರ್ಟ್ಮೆಂಟಲ್ಲಿದ್ದರು ಅವರು?
ಅವರು HAL work ಮಾಡ್ತಿದ್ದಾರೆ, ಅವ್ರು ರಿಟೈರ್ಡ್ ಆಗಿದ್ದರು.
ನೀವೊಬ್ಬನೇ ಮಗ?
ಒಬ್ಬನೇ ಮಗ. ಅವರು ತುಂಬ ಸ್ಟ್ರಗ್ಲಿಂಗ್ ಪಟ್ಕೊಂಡೇ ಬಂದರು. ಬಟ್ ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬೇಸಿಕ್ಲಿ.
ನೀವು ಸಿನಿಮಾಕ್ಕೆ ಬರೋದು, ಸಿನಿಮಾದಲ್ಲಿ ಕೆಲಸ ಮಾಡೋದು, ನಿರ್ದೇಶಕನಾಗೋದು, ನಟನಾಗೋದು ಇವೆಲ್ಲ ಇಷ್ಟಪಟ್ಟ ಹಾಂ,
ಅಯ್ಯೋ, ತುಂಬ ಇಷ್ಟ ಸರ್. ನನ್ನ ತಂದೆ ತಾಯಿಗೆ ತುಂಬ ಇಷ್ಟ. ಅವರಿಂದನೇ ಸ್ಫೂರ್ತಿ ನನಗೆ. ಅವರೇ ನನಗೆ ರಂಗಭೂಮಿಗೆ ಹೋಗೋದಕ್ಕೂ ಕಾರಣನೇ ಅವರು ನನಗೆ. ಡೈರೆಕ್ಷನ್ ಮಾಡೋಕ್ಕೂ ಕಾರಣ ಅವರೇ, ಆ್ಯಕ್ಟ್ ಮಾಡೋಕ್ಕೆ ಕಾರಣನೂ ಅವರೇ.
Very good.
ತುಂಬ ಸಪೋರ್ಟಿವ್ ಸರ್. ಅದಾದಮೇಲೆ ನಾವೇ ಮಾಡೋಣ ಸಿನಿಮಾ ಅಂದರು. ನಾನು ಇದಕ್ಕೂ ಮುಂಚೆ ಅಣ್ಣವ್ರ ಸಮಾಧಿಗೆ ಹೋಗಿದ್ದೆ.
ಹ್ಞೂ
ಅಪ್ಪಾಜಿ ನಂಗೆ ದಾರಿ ತೋರಿಸ್ತಿಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಎಮೋಷ್ನಲ್ ಆದೆ, ತುಂಬಾ ಎಮೋಷ್ನಲ್ ಆದೆ. ಬಂದೆ. ಆಮೇಲೆ ನಾನು, ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲ ಒಂದು ವಾರ 3-4 ದಿವಸ ಆದಮೇಲೆ ಹಂಗೆ ಹೋದ್ವಿ. ಎಲ್ಲೋ ಹೋಗ್ಬೇಕಾಯ್ತು, ಯಶವಂತಪುರ ಸೈಡ್ ಎಲ್ಲೋ ಫಂಕ್ಷನ್ಗೆಲ್ಲೋ ಹೋಗಿದ್ವಿ, ಮ್ಯಾರೇಜ್ ಫಂಕ್ಷನ್ಗೆ. ಬರ್ಬೇಕಾದ್ರೆ ಅಣ್ಣವ್ರ ಸಮಾಧಿಗೆ, ಏಯ್ ಅಣ್ಣವ್ರ ಸಮಾಧಿಗೆ ಹೋಗ್ಬಿಟ್ಟು ಹೋಗೋಣ. 3-4 ಡೇಸ್ ಆದ. ಅದಾದಮೇಲೆ ಹೋದ್ವಿ, ಅಣ್ಣವ್ರ ಸಮಾಧಿ ಕೈ ಮುಕ್ಕೊಂಡು ಎಲ್ಲ ಆಯಿತು. ಮನೆಗೆ ಬಂದೆ. ನೆಕ್ಸ್ಟ್ ಒಂದೆರಡು ದಿವಸ ಸಿನಿಮಾ ಮಾಡೋ ನಾನು ಇದೀನಿ, ಅದೇನಾಗುತ್ತೋ ಅಂದರು.
ಹ್ಞೂ
ನನಗೆ ಬೆಚ್ಚಿ ಬಿದ್ದುಬಿಟ್ಟೆ, ಏನು ಹೇಳ್ತಾ ಇದ್ದೀರಾ, ನೀನು ಸಿನಿಮಾ ಮಾಡು, ಆದರೆ ಒಂದು ಮಾತಿಟ್ಕೋ, ಈ ದುಡ್ಡು ಕಷ್ಟಪಟ್ಟಿರೋ ದುಡ್ಡು ಕರೆಕ್ಟ್ ವ್ಯಕ್ತಿ ಕೈ ಕೊಡು, ಸಿನಿಮಾ ನೀಟಾಗುತ್ತೆ. ಇದನ್ನ ತಗೊಂಡೋಗಿ ಎಲ್ಲ ಬೇರೆ ಕಡೆ ಕೊಟ್ಟರೆ ಈ ದುಡ್ಡು ಸರ್ವನಾಶ ಆಗುತ್ತೆ. ನಿನ್ನ ಜೀವನ ನೀನು ರೂಪಿಸ್ಕೊ, ಇದು ಕಷ್ಟಪಟ್ಟಿರೋ ದುಡ್ಡು, ನನ್ನ ಎಂಡಿಂಗ್ ಸ್ಟೇಜ್ ಇದು, ನಾನು ತುಂಬ ಮೋಸ ಮಾಡಿದ್ದಾರೆ ನನಗೆ, ನೀನು ಈ ದುಡ್ಡಿಂದ ಮೋಸ ಹೋಗ್ಬೇಡ, ಜೀವನ ಹಾಳು ಮಾಡ್ಕೋಬೇಡ, ಇದು ಹೋಯ್ತು ಅಂದರೆ ನಿನ್ನ ಲೈಫು ತಿರ್ಗಾ ಫಸ್ಟಿಂದ ಎಲ್ಲನೂ ಸ್ಟಾರ್ಟ್ ಮಾಡಬೇಕು. ರೈಟ್ ವ್ಯಕ್ತಿ ಹತ್ರ ಈ ದುಡ್ಡು ತೊಗೊಂಡೋಗಿ ಕೊಡು, ನಿಂಗೇನು ಬೇಕೋ ಬಾಬಾ ದಾರಿ ತೋರಿಸ್ತಾರೆ ನಿನಗೆ. ಕೈಗೆ ಒಂದಷ್ಟು ದುಡ್ಡು ಇಟ್ಬಿಟ್ಟು ಸಿನಿಮಾ ಮಾಡಿ. ಇವಾಗ ಎಲ್ಲಿತ್ತೋ ನಮ್ಮ ಹುಡುಗರ್ನ, ಎಲ್ಲಿ ನನ್ನ ಟೀಮ್ ಹುಡುಗರಿಗೆ ರೊಚ್ಚಿಗೆದ್ಬಿಟ್ರು, ಮಾಡಲೇಬೇಕು. ಎಲ್ಲ ಹುಡುಕಿದ್ವಿ, ನಮಗೇನು ಬೇಕೋ ಅದನ್ನ ಬೆಸ್ಟಾಗಿ ಮಾಡಬೇಕು ಅಂತ ಸೀರಿಯಸ್ಸಾಗಿ ತಿರ್ಗಾ ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡಿ ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿ ಕಾಸ್ಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಎಕ್ಸ್ಪೀರಿಯನ್ಸ್ ಇರೋ ಆರ್ಟಿಸ್ಟ್ನೇ ಹಾಕ್ಕೊಳ್ಳೋಣ. ನೇಮ್ ಫ್ರೇಮ್ಗೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಬಜೆಟ್ ಆಯ್ತು, ನಮ್ಮ ಮತ್ತೆ ಬಜೆಟ್ ಇಲ್ಲ ನಮಗೇನು, ನಾವೇನು ಸೆಟ್ ಮಾಡ್ಯೂಲ್ ಮಾಡ್ಕೊಂಡಿದ್ದು ಅದೇ ಥರ ಮಾಡೋಣ ಸಿನಿಮಾ, ಎಲ್ಲೂ ಕಾಂಪ್ರಮೈಸ್ ಆಗೋದು ಬೇಡ. ನಂಗೆ ಸಿನಿಮಾಗೆ ಕತೆಗೆ ಏನು ಬೇಕೋ ಅದೇ ಥರ ಟೀಮ್ ಸಿಕ್ಬಿಡ್ತು. ಅದೊಂದು ಪ್ಲಸ್, ತುಂಬ ತುಂಬ ಪ್ಲಸ್ ಆಗೋಯ್ತು ನನಗೆ. ಅದಾದಮೇಲೆ ಆರ್ಟಿಸ್ಟ್ ಆಗಿರ್ಬೋದು, ಕಾಸ್ಟಿಂಗ್ ಆಗಿರ್ಬೋದು, ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಕಾಸ್ಟ್ಯೂಮ್ ಟೀಮ್ ಇರ್ಬೋದು, ಸೆಟ್ ಟೀಮ್ ಇರ್ಬೋದು, ಆಮೇಲೆ ಲೈಟಿಂಗ್ ಡಿಪಾರ್ಟ್ಮೆಂಟ್ ಹುಡುಗರು ತುಂಬ ಸಪೋರ್ಟ್ ಮಾಡಿದ್ರು ಅವರು. ನಮಗೇನಂದರೆ ಫೈನಾನ್ಸು ನಾಳೆ ಎಕ್ಸ್ಟ್ರಾ ಒಂದು ದಿವಸ ಶೂಟಿಂಗ್ ಖರ್ಚು ಆದರೆ ಎಲ್ಲಿಂದ ದುಡ್ಡು ತರೋದನ್ನು ನಾಳೆ ಪ್ರಶ್ನೆ ಆಗ್ಬಿಡುತ್ತೆ.
ಕರೆಕ್ಟು.
ಆದರೆ ನಮಗೆ ಆ ಲೈಟಿಂಗ್ ಹುಡುಗ, ಅಣ್ಣ ನಮಗೇನಿಲ್ಲ ಅಣ್ಣ, ಒಂದು ಚೂರ್ಸು ಏನಾರ ಊಟ ಗೀಟ ಕೊಡ್ಸೋಣ, ನಾನ್ ವೆಜ್ ಹಾಕಿಸ್ಬಿಡೋಣ, ಇಲ್ಲಾಂದ್ರೆ ಏನೋ ಒಂದು ಖರ್ಚು ಕೊಡೋಣ ಅಡಿಷ್ನಲ್ ಆಗಿ, ಆಯ್ತು ಕೊಡ್ತೀನಿ ತಗೊಳ್ರು, ಮಾಡಿಕೊಡೋರು. ಲೈಟಿಂಗ್ ಹುಡುಗರಂತೂ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಹುಡುಗರು, ಆರ್ಟಿಸ್ಟ್ ಡಿಪಾರ್ಟ್ಮೆಂಟು, ಸೆಟ್ ಹುಡುಗರು, ಡೈರೆಕ್ಷನ್ ಟೀಮ್ ಹುಡುಗರು, ಇಷ್ಟು ಜನ ಸಿಗೆ ತುಂಬ ಪ್ರಾಮಾಣಿಕವಾಗಿ ದುಡ್ದಿದ್ದಾರೆ. ನಾನು ದೇವರಾಣೆಗ್ಲೂ ಹೇಳ್ತೀನಿ, I am blessed to have that people. ತುಂಬ ಒಳ್ಳೆ ವ್ಯಕ್ತಿಗಳು, ಅದ್ರ ಜೊತೆಗೆ ತುಂಬ ಒಳ್ಳೆ ಆರ್ಟ್ಫುಲಿ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಅಷ್ಟೇ ಏನಾರ ಒಂದು ಏನಾರ ಹೇಳ್ಬೇಕಂದ್ರೆ, ಸರ್ ಆಯಿತು ಸರ್ ಮಾಡೋಣ ಸರ್, ಏನು ಎತ್ತ ಅಂತ ಪ್ರಶ್ನೆನೂ ಹಾಕಲ್ಲ ಅವರು. ಆಯಿತು ಸರ್ ಮಾಡೋಣ ಸರ್, ಅವರು ಯೋಚನೆನೂ ಮಾಡಲ್ಲ. ನೆಕ್ಸ್ಟು ಬೇರೆಯವ್ರಿಗಾದ್ರೆ ತುಂಬ ಯೋಚನೆ ಮಾಡ್ತಾರೆ.
ಕರೆಕ್ಟು.
ಇವಾಗ ಯಾವುದೇ ವ್ಯಕ್ತಿಗಾದ್ರೂ ಏನೋ ಹೇಳ್ಬೇಕು, ಆ ಯೋಚನೆ ನಾನು ಯಾಕೆ ಆಯ್ತು ಸರ್ ಮಾಡೋಣ ಸರ್ ಮಾಡೋಣ, ಹೋಗೋಣ ಸರ್, ಆಯಿತು ಸರ್ ಬರ್ತೀನಿ ಸರ್, ಈ ಥರ ಇರೋ ವ್ಯಕ್ತಿ. ತುಂಬ ಒಳ್ಳೆ ಟೀಮ್ ಜೊತೆ ತುಂಬ ಒಳ್ಳೆ ಪ್ರೊಡ್ಯೂಸರ್ ನನ್ನ ತಂದೆ. ನನಗೆ ಸಿನಿಮಾದಲ್ಲಿ ಏನಾರು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಆರ್ಟಿಸ್ಟ್ ಆಗಿರ್ಬೋದು, ಫ್ರೇಮ್ಸ್ ಆಗಿರ್ಬೋದು, ಎಲ್ಲ ಕ್ರೆಡಿಟ್ಸು ಪ್ರೊಡ್ಯೂಸರ್ಗೆ. ತುಂಬ ಆರ್ಟ್ಫುಲಿ ಕೊಟ್ಟಿರೋ ಸಿನಿಮಾ ಇದು. ಆರ್ಟ್ಫುಲಿಯಿಂದಲೇ ಸಿನಿಮಾ ಮಾಡಿರೋ, ಗಾಡ್ ವಿತ್ ಗಾಡ್ ಬ್ಲೆಸ್ಸಿಂಗ್ಸ್ ಅಷ್ಟು ಹೇಳ್ಬೋದು ಸರ್.
ಒಂದು ರೀತಿಯಲ್ಲಿ ನಿಮ್ಮ ತಂದೆಯ ಒಳಗಡೆ ಬಂದು ಏನಾದರೂ ಸುಮ್ಮನೆ ನನಗನ್ಸಿದ್ದು
ಹಾಂ,
ಸಮಾಧಿ, ರಾಜ್ಕುಮಾರ್ರ ಮೇಲಿನ ಭಕ್ತಿ, ಇವೆಲ್ಲವೂ ಎಲ್ಲೋ ಒಂದು ಕಡೆ ಕೆಲಸ ಮಾಡಿದೆ ಅಂತ ಅನ್ನಿಸ್ತಾ ಇದೆ.
ನಾನು ತುಂಬ ನಾನು ಪರ್ಸ್ನಲಾಗಿ ನಂಬೋದು ಒಂದು ಶಿರ್ಡಿ ಸಾಯಿಬಾಬಾ ಸಮಾಧಿ ನಂಬ್ತೀನಿ, ಪ್ರಾಮಾಣಿಕವಾಗಿ ನಂಬ್ತೀನಿ ನಾನು. ಅದು ಬಿಟ್ಟು ಅಣ್ಣವ್ರದ್ದು ಪುನೀತ್ ಸರ್ನು ನಾವು ಎಂತಕ್ಕೆ ಆ್ಯಕ್ಚುಲಿ ನನಗೇನೇ ಒಂದು ವೈಬ್ಸ್ ಬೇಕಂದರೆ ನಾನು ಪುನೀತ್ ಸರ್ನ ಇಂಡೈರೆಕ್ಟ್ ನೋ ಗೊತ್ತಿಲ್ದಿರೋ ಮೀಟ್ ಮಾಡ್ತಿದ್ದೆ ನಾನು. ಅವರು ಜೇಮ್ಸ್ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಇಂಟರ್ವಲ್ ಬ್ಲಾಕು ಸಪೋಟ ಗಾರ್ಡನಲ್ಲಿ ಶೂಟ್ ಆಗ್ತಾಯಿತ್ತು. ನಮ್ಮ ಮಾಸ್ಟ್ರು ಅದರಲ್ಲಿ ಶಿವ್ ಮಾಸ್ಟ್ರು ಅಂತ ಅಲ್ಲಿ ವರ್ಕ್ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮ ಕೋ ಡೈರೆಕ್ಟ್ರ್ ಹೋಗೋ ಫೋಟೋ ಹೊಡ್ಸ್ಕೋ ಲೈ, ನಾನು ಅವ್ರ ಹತ್ರ ಬೇರೆಯೇ ಎಕ್ಸ್ಪೆಕ್ಟೇಷನ್ ಇದೆ, ನಾನು ಅಲ್ಲಿ ಅದಕ್ಕೆ ಹೋಗ್ಬೇಕು ಅಂತಿದ್ದೀನಿ, ದಯವಿಟ್ಟು ಇದೆಲ್ಲ ಬೇಡ, ಸುಮ್ಮನೆ ಇರೋ, ನನಗೂ ಗೊತ್ತು ನಾನು ತೆಗೆಸ್ಕೋಬೇಕು ಅಂದ್ರೆ ನಾವು ತುಂಬ ದೊಡ್ಡ ಫ್ಯಾನ್ಸ್ ಹೇಳ್ಕೊಳ್ಳಲ್ಲ ಅಷ್ಟೇ ನಾವು, ಬಟ್ ಸುಮ್ಮನೆ ಇರೋ, ಫೋಟೋ ಎಲ್ಲ ಬೇಡ, ಬೇರೆ ಥರ ಏನೋ ಹೋಗಿ ಮಾಡಿ ತೋರಿಸಿದ್ದೀವಿ ಏನೋ ಅಂದರೆ ಅವ್ರಿಗೆ ಬೇರೆನೇ ಥರ ನೋಡ್ತಾರೆ ನಮ್ಮನ್ನು ಅಂತಂದೆ. ಅದು ಕರೆಕ್ಟ್ ಕಣೋ ಅಂತ ಅಂದ. ಅದಾದಮೇಲೆ ನಾವು ಪುನೀತ್ ಸರ್ ಕಳ್ಕೊಂಡ್ವಿ.
ಫೋಟೋ ತೆಗೆಸ್ಕೊಳ್ಳಿಕ್ಕಾಗಿಲ್ಲ.
ಈಗಲೂ ಇಲ್ಲ, ಈಗಲೂ ಕೊರಗಿದೆ ನನಗೆ, ಒಂದು ಫೋಟೋ ಸಿಕ್ಕಿಲ್ಲ ನನಗೆ. ನಾನು ಆ್ಯಕ್ಚುಲಿ ನಾನೇನಾರ ಆ್ಯಕ್ಚುಲಿ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಜೊತೆ ನಾನೊಂದು ಫೋಟೋ ತೆಗೆಸ್ಕೋಬೇಕಂತ ಆಸೆ ಪಡ್ತೀನಿ. ನಾನು ತುಂಬ ಜನ ತುಂಬ ಹತ್ರದಿಂದ ಎಲ್ಲ ಮೀಟ್ ಮಾಡಿಬಿಟ್ಟಿದ್ದೀನಿ.
ಜೋಗಿ ಟೈಮಲ್ಲಿ ಶಿವಣ್ಣ ಪಕ್ಕದಲ್ಲೇ ಇದ್ದರು. ಯಾಕಂದ್ರೆ ನಮ್ಮ ಮನೆ ಬ್ಯಾಕ್ ಸೈಡಲ್ಲೇ ಅಶ್ವಿನಿ ಸ್ಟುಡಿಯೋ ಇತ್ತು. ತುಂಬ ನಮಗೆ ಗೊತ್ತು, ಆರ್ಟಿಸ್ಟು ದರ್ಶನ್ ಸರ್ ಎಲ್ಲರೂ ಬಂದರು. ಬಟ್ ನನಗೇನದು ಅದು ಬೇರೆ ಥರ ಹೋಗ್ಬಿಟ್ಟು ಈಸ್ಕೋಬೇಕು, ಇವತ್ತಿಗೂ ಇಲ್ಲ. ಬಟ್ ಮಿಸ್ ಆಗೋಯ್ತು ಲೈಫಲ್ಲಿ. ತುಂಬ ದೊಡ್ಡ ಮಿಸ್ಟೇಕ್ ಮಾಡಿದ್ದು ಅದೇ ಅನಿಸ್ತಾ ಇದೆ ನನಗೆ. ಒಂದು ಫೋಟೋ ಇಲ್ಲ ನನ್ನ ಮೆಮೊರಿಗೆ ಅಂತ. ಬಟ್ ಅದಕ್ಕೆ ನಾವು ಸಿನಿಮಾ ಪೂರ್ತಿ ಕ್ಯಾರಿ ಮಾಡ್ತಿದ್ವಿ. ನಾವು ಮುಂದೆ ಸಿನಿಮಾ ಮಾಡೋದು ಕ್ಯಾರಿ ಮಾಡ್ತೀವಿ. ಅದಕ್ಕೆ ಎದೆ ಮೇಲೆ ಇಟ್ಕೊಬಿಟ್ಟಿದ್ದೀವಿ.
ಕಿರಣ್, ಈಗ ನಿಮ್ಮ ಸಿನಿಮಾದ ಈ ಸಿ ಜರ್ನಿ, ಆರಂಭದ ಆತಂಕಗಳು ಇತ್ಯಾದಿಗಳನ್ನೆಲ್ಲ ನೋಡಿದ್ರಿ. ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ನಂಬಲಿಕ್ಕೆ ಆಗದೇ ಇದ್ದಂಥ ಸ್ಥಿತಿ, 76 ವರ್ಷ ಇಳಿ ವಯಸ್ಸಲ್ಲಿ ತನ್ನ ಸಂಧ್ಯೆಗೆ ಇರಲಿ ಅಂತ ಕಾಪಿಟ್ಕೊಳ್ಳುವಂಥ ಹೊತ್ತು.
ಹ್ಞೂ ಹೌದು.
ಆದರೆ ಮಗನ ಮೇಲೆ ಮತ್ತು ಮಗನ ದುಡಿಮೆ ಮೇಲೆ ಬಹುಶಃ ಭರವಸೆ ಇಟ್ಟು ನಿಮ್ಮ ಅಪ್ಪ ನಿರ್ಮಾಪಕರಾದರು.
ಹ್ಞೂ
ಇದರ ಜರ್ನಿ ಹೇಗಿತ್ತು ಈ ಸಿನಿಮಾದ ಒಟ್ಟು?
ಸರ್, ನನ್ನ ಟೀಮ್ಗೆ ಹೈ ಮೋಟಿವೇಶನ್ ನಮ್ಮ ತಂದೆಯವರು.
ಹ್ಞೂ
ಯಾರನ್ನು ಹೋಗಿ ಕೇಳಿ ನಮ್ಮ ಟೀಮಲ್ಲಿ, ಅಂದರೆ ನನ್ನ ಡೈರೆಕ್ಷನ್ ಟೀಮಲ್ಲೂ ಅಷ್ಟೇ. ಒಂದು ಇನ್ಸಿಡೆಂಟ್ ಏನು ಅಂದರೆ, ನಾನೊಂದು ಶೂಟು ಎಲ್ಲ ಮೈಸೂರಲ್ಲಿ ಕಂದ ಕಂದ ಸಾಂಗ್ ರಿಲೀಸ್ ಆಗಬೇಕಾಯಿತು.
ಹ್ಞೂ ಹ್ಞೂ
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು.
ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ. ಪರ್ಮಿಷನ್ ಗಿರ್ಮಿಷನ್ ದುಡ್ಡು ಕಾಸು ಎಲ್ಲ ಅರೇಂಜ್ ಆಗೋಗ್ಬಿಟ್ಟಿದೆ. ಅವ್ರಿಗೇನಾಗೋಯ್ತು, ಫಿಟ್ಸ್ ಅಟ್ಯಾಕ್ ಆಗಿ ಹಾಸ್ಪಿಟ್ಲೈಸ್ಡ್ ಆಗೋದ್ರು ನೈಟ್.
ಅಪ್ಪ ಅಪ್ಪ
ನಿಲ್ಲಿಸು ಅಂತ ಇದ್ದಾರೆ ಶೂಟಿಂಗು, ಬೇಡ ಫಸ್ಟ್ ಅಪ್ಪ ರೆಡಿ ಆಗಲಿ. ಆಮೇಲೆ ನಮ್ಮ ಕರೆದ್ರು ಒಳಗಡೆ, ಏನು ಅನ್ನಿಸ್ತೋ ಗೊತ್ತಿಲ್ಲ ಅವ್ರಿಗೆ, ಸಿನಿಮಾ ನಿಲ್ಲಬಾರ್ದು, ನಾನು ನಿಂತೋದ್ರು ಸಿನಿಮಾ ನಿಲ್ಲಿಸಲ್ಲ, ನಾನು ಹೆಂಗಾದ್ರೂ ಮಾಡ್ತೀನಿ, ನಾನು ಬದುಕು ಬಂದೇ ಬರ್ತೀನಿ, ಭಯ ಪಡಬೇಡ, ನನಗೇನೂ ಆಗಿಲ್ಲ, ಶೂಟಿಂಗ್ ಮುಗಿಸ್ಕೊಂಬ, ದುಡ್ಡೋದ್ರೆ ಹೋಗಲಿ, ನಾವೇನು ಕೈಯಿಂದ ಕೊಡಲ್ಲ, ಕಂಪ್ನಿಯವ್ರು ಕೊಡ್ತಾರೆ, HL ಅವ್ರು ಕೊಡ್ತಾರೆ ನನಗೆ, ಭಯ ಪಡಬೇಡ, ಧೈರ್ಯವಾಗಿ ಹೋಗು, ಕೆಲಸ ನೀಟಾಗಿ ಮುಗಿಸ್ಕೊಂಬ ಅಂತ. ಬಟ್ ಯಾವುದೇ ಕಾರಣಕ್ಕೂ ಆ್ಯಕ್ಟ್ ಮಾಡ್ತಿದ್ಯಾ, ಸಾಂಗು ಬೇರೆ, ನನ್ನ ಬಗ್ಗೆ ಯೋಚನೆ ಇಟ್ಕೋಬೇಡ, ಬಾಬಾನ ನಂಬಿದ್ದೀವಿ, ಅಪ್ಪಾಜಿ ಆಶೀರ್ವಾದ ಇದೆ, ಹೋಗು ಅಂದರು. ಆ ಟೈಮ್ಗೆ ನನ್ನ ತಮ್ಮ, ನಮ್ಮ ಆಂಟಿ, ನಾನು ಎರಡನೇ ತಾಯಿ ಅಂತೀನಿ ಅವ್ರನ್ನ, ಅವರು ಎಷ್ಟು ಕೈ ಹಿಡಿದ್ರು ಅಂದರೆ, ಅವ್ರು ಊಟ ಮಾಡಿಸೋದು, ಯೂರಿನ್ನು ಕರ್ಕೊಂಡು ಹೋಗೋದು, ಅವನು ನಾನಿಲ್ದಿರೋ ಟೈಮಲ್ಲೆಲ್ಲ ತುಂಬ ಫೈಟ್ ಮಾಡಿದ್ರು ಒಂದು ವಾರ. ಯಾಕಂದ್ರೆ ನಾನು ಕೆಲಸನೂ ಮಾಡಬೇಕಿತ್ತು ಕಡೆ. ನನ್ನ ಜೊತೆಗೆ ನಮ್ಮ ಎಡಿಟಿಂಗ್ ಟೀಮು, ಕ್ಯಾಮ್ರಾ ಟೀಮು ಎಲ್ಲರೂ ಸರ್, ನಾನು ಹೇಳಿಲ್ವ, I had a very good beautiful team. ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋದು ತುಂಬ ಕಷ್ಟ ಪರ್ಸ್ನಲಿ, ತುಂಬ ಎಸ್ಪೆಷಲಿ ಸಿನಿಮಾದಲ್ಲಿ.
ಕರೆಕ್ಟು.
ಯಾಕಂದರೆ ಇಲ್ಲಿ ನಾನು ಅನುಭವಿಸಿದ್ದೀನಿ, ನನಗೆ ನನ್ನ ಸಿನಿಮಾ ನಿಲ್ಸೋಕ್ಕೆ ಬಂದಿದ್ದರು. ನನಗೇನು ಆ ಥರ ಏನು ಸರ್ ನಿಮ್ಮ ಸಿನಿಮಾ ನಿಲ್ಸೋದಕ್ಕೆ ಯಾರೂ ಬಂದಿಲ್ವ ಅಂತ, ದೇವರಣೆ ಬಂದಿದ್ರು ಸರ್.
ಯಾಕೆ?
ಸಿನಿಮಾ ಚೆನ್ನಾಗಾಗ್ಬಿಟ್ಟಿದೆ, ಸೋಲ್ಬೇಕು ಅಂತ.
ಓ,
ಈ ಥರನೂ ಇದೆ ಮನಸ್ಥಿತಿ ಸಿನಿಮಾದಲ್ಲಿ. ಸಿನಿಮಾ ನೀವೇನಾರ ಫುಟೇಜ್ ಚೆನ್ನಾಗಿದೆ, ಒಂದು ವಿಜುವಲ್ ಚೆನ್ನಾಗಿ ಬರ್ತಿದೆ ಅಂದರೆ ನಿಮ್ಮನ್ನು ತಡಿಯೋಕ್ಕೆ ಬರ್ತಾರೆ ತುಂಬ ಜನ.
ಹೇಗಿರುತ್ತೆ ಅದರ ಆಟಗಳು?
ಸರ್, ನನ್ನ ತಂದೆ ಪ್ರೊಡ್ಯೂಸರ್ ಆಗಿರಲಿಲ್ಲ ಅಂದಿದ್ದಿದ್ರೆ ಮೋಸ್ಟ್ಲಿ ಇಷ್ಟೊತ್ತಿಗೆ ಸಿನಿಮಾ ಇಲ್ಲಿವರೆಗೂ ಬರ್ತಿರ್ಲಿಲ್ಲ.
ಹ್ಞೂ,
ಅದು ನನ್ನ ಟೀಮವ್ರಿಗೆ ಗೊತ್ತು ಯಾರ್ಯಾರು ಏನೇನು ಅಂತ. ಬಟ್ ಇವತ್ತು ಯಾರು ನಮ್ಮ ಜೊತೆ ಇಲ್ಲ. ಅವ್ರು ಎಲ್ಲಿದ್ದಾರೆ ಅಂತ ದೇವ್ರು ತೋರಿಸ್ಬಿಟ್ಟಿದ್ದಾರೆ.
ನಿಮ್ಮ ಒಳಗಿನವರೇ,
ನಮ್ಮ ಒಳಗಿನವರೇ, ಹೊರಗಿನವರಲ್ಲ ಸರ್.
ಈ ಒಳಶತ್ರುಗಳೇ ಡೇಂಜರು, ಹಿತಶತ್ರುಗಳು.
ನಿಲ್ಸೋದಕ್ಕೆ ಬಂದರು, ಬಟ್ ಗಾಡ್ ಗ್ರೇಸ್ ಎಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಮ ತಂದೆ ಆಶೀರ್ವಾದ, ಅಪ್ಪಾಜಿ ಆಶೀರ್ವಾದ, ಪುನೀತ್ ಸರ್ ಬ್ಲೆಸ್ಸಿಂಗು ನಮ್ಮನ್ನು ಹಿಂಗೆ ಸ್ಟಕ್ಕಾಗಿ ನೀರು ಥರ ಸ್ಟಕ್ ಆಗುವಾಗ ಬಿಡಲಿಲ್ಲ. ದೇವ್ರಿಲ್ಲ ಮುಂದಕ್ಕೆ ಕರ್ಕೊಂಡೇ ಹೋಗ್ಬಿಟ್ರು. ಕುಂಬಳಕಾಯಿ ಹೊಡೆಯೋಗ ನಮಗೆ ಇತ್ತು, ಎಷ್ಟು ಎಮೋಷನಲ್ ಆಗಿದ್ವಿ ಅಂದರೆ ನಮ್ಮ ತಂದೆ ಕಣ್ಣಲ್ಲಿ ನೀರೇ ಹಾಕ್ಬಿಟ್ರು. ಕಂಪ್ಲೀಟ್ ಮಾಡ್ಬಿಟ್ವಲ್ಲ ಸಿನಿಮಾ, ಮುಗ್ದೇ ಹೋಯ್ತಲ್ಲ ಸಿನಿಮಾ ಅಂದರು. ಹೌದಲ್ವ, ಮುಗ್ದೇ ಹೋಯ್ತಲ್ವ ಅನ್ಸ್. ಅದು ಹೆಂಗೆ ಅವ್ರಿಗೂ ಗೊತ್ತು ಹೆಂಗೆ ನಿಲ್ಲಿಸ್ಬೇಕು ಅಂತ. ಒಂದಷ್ಟು ಯಾರ್ಯಾರು ನಿಲ್ಲಿಸ್ಬೇಕು ಅಂತ ಬಂದರು ಸಿನಿಮಾದವರು ಅಂತಲೂ ಗೊತ್ತು. ಅದಾದಮೇಲೆ ಅವರು ಫ್ಯಾಮಿಲೀಸ್ ಏನೇನು ಮಾಡಿದ್ರು ಅನ್ನೋದು ಅವ್ರಿಗೂ ಗೊತ್ತು. ಅವರು ನೋವು ತಿಂದರು. ಕರೆ ದುಡ್ಡು ಕೇಳೋಕೆ ಹೋಗ್ಬೇಕಾದ್ರೆ ಕೆಲವೊಬ್ಬರ ಹತ್ರ ಎಲ್ಲ ಅಮ್ಮ ಅಕ್ಕ ಅಂತಲೂ ಬೈಸ್ಕೊಂಡವ್ರು ನನಗೋಸ್ಕರ. ಯಾರೂ ಬೈಸ್ಕೊಳ್ಳಲ್ಲ. ನಂಗೆ ಟ್ರಿಗರ್ ಆಗಿದ್ದು ಇದೆ. ಅವ್ರು ಒಂದೇ ಮಾತಾಡೋ, ಸಿನಿಮಾ ನಿನ್ನ ಕೆರಿಯರು, ಬೇರೆ ಏನೂ ಮಾತಾಡ್ತಿರ್ಲಿಲ್ಲ, ನಿನ್ನ ಕೆರಿಯರ್ ಇಂಪಾರ್ಟೆಂಟ್ ನನಗೆ. ನಿಂಕರ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ಯಾ, ಒಳ್ಳೆ ಹುಡುಗರಿದ್ದಾರೆ ನನ್ನ ಹತ್ರ, ಹೊಸ ಹುಡುಗರೇ, ಒಳ್ಳೆ ಹುಡುಗರಿದ್ದಾರೆ, ದೇವ್ರ ಕೈ ಹಿಡಿತಾನೆ, ದೇವ್ರ ನಂಬಿದ್ಯಾ ಮೋಸ ಆಗಲ್ಲ ಎಲ್ಲೂ. ಇದು ನನಗೆ ಅವರು ಹೇಳ್ತಾ ಇದ್ದಿದ್ದ ಮಾತು ಈಗಲೂ ಕಿವಿಲಿರುತ್ತೆ. ನಾನು ಯಾರನ್ನೇ ವ್ಯಕ್ತಿ ನೋಡ್ಬೇಕಾದ್ರೆ ರೈಟ್ ವ್ಯಕ್ತಿ ಇದ್ದಾರಾ, ಲೈಟ್ ಇದ್ದಾರಾ, ರೈಟ್ ಇದ್ದಾರಾ ಅಂತಲೇ ನೋಡೋದು ನಾನು ಇವಾಗ.
ಲೆಫ್ಟು ರೈಟು ನೋಡ್ತಾ ಇಲ್ಲ ನೀವು.
ಲೆಫ್ಟು ರೈಟು ಏನೂ ಅವಶ್ಯಕತೆ ಇಲ್ಲ ಸರ್, ನಂಗೆ ಅದು ಪ್ರಾಬ್ಲಮ್ಮೇ ಇಲ್ಲ ನನಗೆ. Because right ವ್ಯಕ್ತಿ ಇದ್ದರೆ ಪ್ರಾಣ ಹೋದರೆ ಪ್ರಾಣ ಉಳಿಸ್ತಾನೆ, ಲೈಟ್ ವ್ಯಕ್ತಿ ಇದ್ರೆ ಕೈ ಬಿಟ್ಬಿಡ್ತಾನೆ, ಸತ್ತೇ ಹೋಗ್ಬಿಡ್ತೀವಿ ನಾವು, ತುಂಬ ಡೇಂಜರ್ ಅದು.
ಹೌದು.
ಇಲ್ಲ ಅಂದರೆ ವ್ಯಕ್ತಿಗಳಲ್ಲೂ ಅಷ್ಟೇ, ರೈಟಾಗಿ ಬಂದ್ಬಿಟ್ಟು ಲೈಟ್ ಆಗ್ಬಿಡ್ತಾರೆ, ಅದನ್ನು ಹ್ಯಾಂಡಲ್ ನೋಡ್ಬೇಕು ನಾವು. ಇಲ್ಲಿ ನಾವು ಸಿನಿಮಾ ಫೀಲ್ಡಲ್ಲಿ ತುಂಬಾ ಚಾಲೆಂಜಸ್ ಸಿಗುತ್ತೆ ನಮಗೆ. ಎಷ್ಟು ಸಿನಿಮಾ ಡೈರೆಕ್ಷನ್ ಮಾಡೋದಲ್ಲ, ಸಿನಿಮಾ ಹಿಂದ್ಗಡೆ ಮಾಡೋದಿದೆ ಗೊತ್ತಾ, ಅದು ಭಯಂಕರವಾಗಿರುತ್ತೆ. ನಾವು ಸಹಿಸ್ಕೋಬೇಕು ಅದನ್ನ. ಬೆಳೆದ ಮೇಲೆ ಆ ಪ್ರಾಬ್ಲಮ್ಸ್ ಬರಲ್ವಾ? 100% ಬರುತ್ತೆ, ಅದನ್ನೂ ಫೇಸ್ ಮಾಡಬೇಕು. ಬೆಳೆದೇ ಇರೋರ್ಗೂ ಪ್ರಾಬ್ಲಮ್ಸ್ ಇರೋದು, ಬೆಳೆದವ್ರಿಗೂ ಬೆಳೆದವ್ರದ್ದು ಗೊತ್ತಾಗಲ್ಲ ಹಿಂಗೆ ಹಿಂಗೆ ಆಯಿತು ಅಂತ. ಬೆಳೆದವರು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗಲ್ಲ. ಅದು ತುಂಬ ಚಾಲೆಂಜಿಂಗ್ ಫಾರ್ಮ್ಯಾಟ್ ಅದು ಆ್ಯಕ್ಚುಲಿ. ನಾವು ಅದನ್ನ ಅಲ್ಲಿ ಒಂಚೂರು ನಾವು ಒಂದು ಸ್ವಲ್ಪ ಸಸ್ಟೈನ್ ಮಾಡಿಕೊಂಡ್ರೆ ಇನ್ನು ಸಿನಿಮಾನ ಆರಾಮಾಗಿ ನಾವು ಸಸ್ಟೈನ್ ಮಾಡ್ಬೋದು. ಸಿನಿಮಾ ಇದು ಆಲ್ ಅಬೌಟ್, ನಾನು ತಿಳಿದ ಮಟ್ಟಿಗೆ ಪ್ರೊಡಕ್ಷನ್ನು ನಾನು 3 ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ. ಆ್ಯಕ್ಟ್ರಾಗಿ ಕೆಲಸ ಮಾಡಿದ್ದೀನಿ, ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದೀನಿ. ನಮ್ಮ ತಂದೆ ದುಡ್ಡು ಕೊಟ್ಬಿಟ್ಟು ದುಡ್ಡು ಹೆಂಗೆ ಹ್ಯಾಂಡ್ಲ್ ಮಾಡೋದು ಅನ್ನೋದು ಕೆಲಸ ಕಲ್ತಿದ್ದೀನಿ ನಾನು. ಈ ಎಲ್ಲದಕ್ಕಿಂತ ಬೇಕಾಗಿರೋದು ಏನು ಅಂದರೆ ವ್ಯಕ್ತಿ ಕರೆಕ್ಟ್ ಮೈಂಡ್ಸೆಟ್ಟು.
ಅದಿಲ್ಲ ಅಂದರೆ ನೀವು ಎಂಥ ಚಿನ್ನ ತಗೊಂಡೋಗಿ ಕೊಟ್ಟರೂ ಅದು ಕರಗುತ್ತೆ, ಉಳಿಸಲ್ಲ ಅದು. ಅದು ನಾನು ಕಲ್ತಿದ್ದು ತುಂಬ ಒಳ್ಳೆಯ ಪಾಠ ಇದು, ಲೈಫ್ ಲೆಸ್ನಿಂಗ್. ಅದು ನನಗೆ ಅದು ಕಲ್ತಿದ್ದು, ನಾನು ಅದು ಸಂಪಾದನೆ ಮಾಡ್ಕೊಂಡಿದ್ದು, ಅದು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ ಅದು ಇವಾಗ.
ಬಹುತೇಕ ನಿಮ್ಮ ಕಿರುಚಿತ್ರ ಮತ್ತು ಹಿಂದೆ ಮಾಡಿದ ಕೆಲವು ಚಿತ್ರಗಳು ಇವೆಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದ್ರೆ ಪ್ರೊಫೆಷನಲ್ಲಿ ಇದೇ ಪ್ರಥಮ ಸಿನಿಮಾ ಅಂತ ಭಾವಿಸ್ಬೋದಾ? ಒಬ್ಬ ನಿರ್ದೇಶಕನಾಗಿ ಮತ್ತು ನಟನಾಗಿ?
ಹೌದು, ಇಲ್ಲ, ನಾನು ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡ್ತಿದ್ದೆ, ಆ್ಯಕ್ಟ್ರಾಗೂ ಕೆಲಸ ಮಾಡ್ತಿದ್ದೆ. ಆ್ಯಕ್ಟ್ರಾಗಿ ಕೆಲಸ ಮಾಡಿದೆ, ಡೈರೆಕ್ಷನ್ ಟೀಮ್ಗೆ ಹೋಗ್ತಿರ್ಲಿಲ್ಲ ಕೆಲವೊಂದು ಟೈಮು. ಬಟ್ ಇದು ಮೂರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದೆ. ಒಂಥರ ಒಂದು ಕಡೆ ಫೈನಾನ್ಸು ಹ್ಯಾಂಡ್ಲು ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ಆ್ಯಕ್ಟಿಂಗು ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ಡೈರೆಕ್ಷನು ಮಾಡ್ತಾಯಿದ್ದೆ.
ಒಬ್ಬ ಕಲಾವಿದನಿಗೆ ಅಥವಾ ನಿರ್ದೇಶಕನಿಗೆ ಈ ಮಲ್ಟಿ ಡೈಮೆನ್ಷನಲ್ ಕೆಲಸ ಮಾಡೋದು ಲಾಭವೋ ನಷ್ಟವೋ?
ತುಂಬ ಒಳ್ಳೆಯದು ಸರ್, ತುಂಬ ಒಳ್ಳೆಯದು. ಒಬ್ಬ ಡೈರೆಕ್ಟ್ರು, ನಾನೊಬ್ಬ ಕ್ರಿಯೇಟಿವಿಟಿ ಅಂತ ಅವನಷ್ಟು ದಡ್ಡ ಯಾರೂ ಇಲ್ಲ. It's a real fact. Because ಏನಕ್ಕೆ ಅಂದರೆ ಅವನಿಗೆ ಪ್ರೊಡ್ಯೂಸರ್ ಬಗ್ಗೆ ನಾಲೆಜ್ ಬೇಕು ಫಸ್ಟು. ಸಿನಿಮಾ ಮಾಡೋದಲ್ಲ ನಾಲೆಜ್, ಕತೆ ಬರೆಯೋದಲ್ಲ. ಕತೆ ರೈಟರ್ಸ್ ಬರ್ಕೊಡ್ತಾರೆ, ಇಲ್ಲ ಯಾರು ಬೇಕಾದ್ರೂ ಬರ್ಕೊಡ್ತಾರೆ ಕತೆ. As a director financial ಸ್ಟೇಟಸ್ನ ಹ್ಯಾಂಡ್ಲು ಮಾಡೋದು ಕಲಿಬೇಕು ಫಸ್ಟು. ಇಲ್ಲ ಅಂದರೆ ಪ್ರೊಡ್ಯೂಸರ್ ಗತಿ ಚಿತ್ರಾನ್ನ ಆಗ್ಬಿಡುತ್ತೆ.
ಯಾಮಾರಿಸ್ತಾರೆ ಇಲ್ಲಿ.
ಯಾಮರ್ಸೋದಲ್ಲ ಸರ್, ಸಿನಿಮಾನೇ ನಿಂತೋಗುತ್ತೆ, ಮುಂದಕ್ಕೆ ಬರಲ್ಲ.
ಯಾಕಂದರೆ ನೀವು ಅಂದ್ಕೊಂಡದ್ದೊಂದು, ಅಲ್ಲಿ ಆಗ್ತಾ ಇರೋದೊಂದು.
ಏನಕಂದರೆ ಇವಾಗ 10 ರೂಪಾಯಲ್ಲಿ ಆಗೋ ಕೆಲಸನ 100 ರೂಪಾಯಲ್ಲಾಗುತ್ತೆ, 100 ರೂಪಾಯಲ್ಲಾಗೋದು 1000 ಆಗುತ್ತೆ.
100 ರೂಪಾಯಿಗೆ ತೊಗೊಂಡೋಗಿರ್ತಾರೆ,
ಏನಕಂದರೆ ಇವಾಗ ನಾವು ಅಷ್ಟೇ 10 ರೂಪಾಯಿ ಕೆಲಸ ಬೇಕಾ, 10 ರೂಪಾಯಿದೇ ಹುಡುಕ್ತೀವಿ ನಾವು, ಬಟ್ ಅದ್ರಲ್ಲಿ ಬೆಸ್ಟ್ ಹುಡುಕ್ತೀವಿ. ಹಂಗನ್ಬಿಟ್ಟು ಕ್ವಾಲಿಟಿ ವೈಸಲ್ಲಿ ಕಾಂಪ್ರ ಆಗ್ತಿಲ್ಲ. ನಾವು ಇದು ಕೊಡ್ತೀವಿ ಗುರು, ನಮ್ಮ ಹತ್ರ ಇಷ್ಟಿದೆ ಪೇಮೆಂಟು, ಇಷ್ಟು ಪೇಮೆಂಟು ಕೆಲಸ ಮಾಡಿ ನೀನು ಬೆಸ್ಟ್ ಮಾಡು, ಅವಕಾಶ ಕೊಡ್ತೀವಿ, ನೀನು ಹಂಗರ್ನ ನೀನು ತೀರಿಸ್ಕೊ, ನಮ್ಮ ಹಂಗರ್ನ ನಾವು ತೀರಿಸ್ಕೊಳ್ತೀವಿ, ಅಷ್ಟೇ ನಾವು ಪ್ಲ್ಯಾನ್ ಮಾಡ್ತಾಯಿದ್ದು. ಹಂಗನ್ಬಿಟ್ಟು ನಾವು 1000 ರೂಪಾಯಿ ಕೊಡ್ತೇವೆ ಅವರು ಅಷ್ಟೇ.
ಪೋಲಾಗೋದನ್ನು ನಿಲ್ಲಿಸ್ತಾ ಇದ್ದೀರಿ ಅಷ್ಟೇ.
ದುಡ್ಡು ಪೋಲಾಗೋಕೆ ಎಲ್ಲೂ ಬಿಟ್ಟಿಲ್ಲ. ಸಿನಿಮಾದಲ್ಲಿ 1 ರೂಪಾಯಿ ಪೋಲಾಗಿಲ್ಲ ಸರ್, ನಾನು ಎದೆ ಮುಟ್ಕೊಂಡು ಹೇಳ್ತೀನಿ, 1 ರೂಪಾಯಿ ಪೋಲಾಗಿಲ್ಲ. ನಾವೇನು ಕರೆಕ್ಟಾಗಿ ನಾನು ನಮ್ಮ ಅಪ್ಪ ಏನು ಪ್ಲ್ಯಾನ್ ಮಾಡಿದ್ವೋ ಅಷ್ಟಕ್ಕೆ ದುಡ್ಡು ಹಾಕಿದ್ದೀವಿ.
ಇದರ ಇಡೀಯದಾದಂಥ ಎಮೋಷನಲ್ ಒಂದು ಬೇಸು ಕಂಟೆಂಟು ತಂದೆ ಮತ್ತು ಮಗಳ ಸಂಬಂಧ ಅಲ್ವಾ?
ಹೌದೌದು ಹೌದೌದು ಹೌದು
ಸಾನ್ವಿಕ ಮಗಳಾಗಿ ಮಾಡಿದಾಳೆ. ಆ ಮಗಳ ಕ್ಯಾರೆಕ್ಟರ್ ಬಹಳ ಪವರ್ಫುಲ್ ಅಂತ ಅನಿಸ್ತದೆ ನೋಡಿದಾಗ.
ಹೌದು, ತುಂಬ ಪವರ್ಫುಲ್ ಇದೆ.
ತುಂಬ ಭಾವನಾತ್ಮಕವಾಗಿದೆ, ಇಂಟೆನ್ಸಿವ್ ಆಗಿದೆ.
ಹೌದೌದು ಹೌದು.
ಅಪ್ಪ, ನನಗೆ ಮೈಸೂರು ತೋರಿಸ್ತೀಯಾ?
ಸಾನ್ವಿಕ ಆ ಪಾತ್ರವನ್ನು ಮಾಡ್ತಾಳೆ ಅಂತ ನಿಮಗೆ ಧೈರ್ಯ ಬಂತ ಹೇಗೆ ಅದು?
ಆಡಿಷನಲ್ಲಿ ಬೆಸ್ಟಾಗಿ ಅನಿಸೋದು, ಬಟ್ ಆಡಿಷನಲ್ಲಿ ಬೆಸ್ಟ್ ಕೊಟ್ಟಳು.
ಹ್ಞೂ
ಅದಾದಮೇಲೆ ನಾನು ಪರ್ಸ್ನಲ್ಲಾಗಿ ಟ್ರೈನ್ ಮಾಡಿದೆ ಒಂದು 15-20 ಡೇಸು. ನಾನು ಒಂದು ಸ್ವಲ್ಪ ಅದಕ್ಕೆ ರೆಡಿ ಆಗಬೇಕಾಗಿತ್ತು, ಯಾಕಂದ್ರೆ ನಾನು ಅವ್ಳಿಗೆ ಟ್ರೈನ್ ಮಾಡೋಕ್ಕೆ ನಾನು ರೆಡಿ ಆಗಬೇಕಲ್ವ. ನಾನು ಒಂದು ಸ್ವಲ್ಪ ಈ Physically challenged people ಜೊತೆ ಒಂದು ಸ್ವಲ್ಪ ಟ್ರಾವೆಲ್ ಮಾಡಿದ್ದೀನಿ ಕಾಲೇಜ್ ಡೇಸಲ್ಲಿ. ಅವ್ರಿಗೆ ಎಕ್ಸಾಮ್ಸ್ಗೆ ಹೆಲ್ಪ್ ಮಾಡೋದು, ಅಂದರೆ ಸ್ಕ್ವಾಡ್ ಕೊಡೋದು, ಬ್ಲೈಂಡ್ಸ್ಗೆ ಸ್ಕ್ವಾಡ್ ಕೊಡೋದು, ಈ ಥರ ಒಂದಷ್ಟು ಜನಕ್ಕೆ ನಾನು ಹೆಲ್ಪ್ ಮಾಡ್ತಿದ್ದೆ. ಜನಂಗೆ ಕರ್ಕೊಂಬಂದು ಕೊಡಿಸ್ತಿದ್ದೆ. ಇಲ್ಲ ಅವ್ರು ಹೆಂಗೆ ಬರೀತಾರೆ ಅನ್ನೋದು ನಾನು, ಯಾಕಂದ್ರೆ ಸ್ಕ್ವಾಡ್ ಅವರು ಯಾವ ಥರ ಹುಡುಕ್ತಾರೆ ಅನ್ನೋದು ನನಗೆ ಗೊತ್ತಿತ್ತು. ಬಟ್ ಈ ಪಾತ್ರ ಮಾಡಿಸ್ಬೇಕಾದ್ರೆ ನಾನು ಒಂಚೂರು ತಯಾರಿ ಮಾಡಿಕೊಂಡು ಇಲ್ಲ ಅಂತ ಒಂದಷ್ಟು ಕ್ಲೀನಾಗಿ ಹೇಳ್ಕೊಟ್ಟೆ. ಬಟ್ ಸಿನಿಮಾದಲ್ಲೇ ಸರ್ ಎರಡೆರಡೇ ಟೇಕು, ಮ್ಯಾಕ್ಸ್ ಟು ಮ್ಯಾಕ್ಸ್ ಇರೋದು ಎರಡೇ ಟೇಕ್ ಇರೋದು. ಇಡೀ ಸಿನಿಮಾದಾಗ ಒಂದೊಂದು ಟೇಕೆ ಓಕೆ ಮಾಡ್ತೀನಿ, ಅಷ್ಟು ಪರ್ಫೆಕ್ಟು. ನನಗೆ ಹಿಂಗೆ ಬೇಕು sanvi ಅಂದರೆ ಸಾಕು, ಓಕೆ ಸರ್ ರೆಡಿ, ರೆಡಿನಾ, ಓಕೆ. ಕ್ಯಾಮ್ರಾ ಇಟ್ಟರೆ ಸಾಕು, ಎಲ್ಲೇ ಇಡಲಿ ಕ್ಯಾಮ್ರಾ, ಅವಳು ಮೈಂಡ್ಸೆಟ್ ಇದ್ದಿಷ್ಟು ನಾನು ಏನು ಅಂದ್ಕೊಂಡೆ ಅದು ಮುಗಿಸ್ಕೊ, ಅವ್ರು ಏನು ಹೇಳ್ಕೊಂಡು ನೀಟಾಗಿ ಮುಗಿಸ್ಕೊಂಡು ಬರ್ತಾ ಇರಬೇಕು. ಸೆಕೆಂಡ್ ಟೇಕೆಲ್ಲ ಹೋಗ್ತಾನೆ ಇರಲಿಲ್ಲ. ಎಷ್ಟೋ ಜನ ನಂಗೆ ಶೂಟ್ ಮಾಡೋ, ಸರ್ ಏನು ಸರ್ ಅಷ್ಟು ಚೆನ್ನಾಗಿ ಮಾಡ್ತಾಳೆ ಹುಡುಗಿ ಅನ್ನೋರು.
ಅವಳ ಸಾನ್ವಿಕನಿಗೆ ಆ ಥರದೊಂದು ಹಿನ್ನೆಲೆ ಇದೆಯಾ ಹೀಗೆ?
ನನಗೆ ಗೊತ್ತಿಲ್ಲ ಸರ್ ಪರ್ಸ್ನಲಿ.
ಏನಮ್ಮ? ಹಾಯ್ ಸಾನ್ವಿಕಾ.
ಸಾನ್ವಿಕನ ಕೇಳಬೇಕು.
ಹಾಯ್.
ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಮನೆತನ ಎಲ್ಲ ಹೇಗಿದೆ ಹೇಳು.
ಬಟ್ ಇವ್ರ ತಂದೆ ತಾಯಿಗೆ ತುಂಬ thanks ಹೇಳ್ತೀನಿ.
ಎಲ್ಲ ಚೆನ್ನಾಗಿ.
ಹ್ಞೂ.
ಎಷ್ಟು ಅವ್ರ ಹುಡುಗಿಗೂ ಸಪೋರ್ಟ್ ಮಾಡೋದಲ್ಲದೆ ನನಗೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಇವ್ರ ತಂದೆ ತಾಯಿ. I very thankful to them.